ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಶ್ರೀ ಸಿಕಂದರ್ ವಟಾರ್ ಮನೆಗೆ ಮಾನ್ಯ ಶಾಸಕರಾದ ಅಪ್ಪಾಜಿ ಸಿ ಎಸ್ ನಾಡಗೌಡರು ಭೇಟಿ ನೀಡಿ ಸಿಕಂದರ್ ವಟಾರ್ ಅವರ ಸಹೋದರರಾದ ಮೊಹಮ್ಮದ್ ಸಾಬ್ ವಟಾರ್, ಬಾಬು ಸಾಬ್ ವಟಾರ್ ಇಬ್ಬರ ಸಹೋದರರು ಕೆಲವೇ ದಿನಗಳ ಹಿಂದೆ ಮೃತರಾಗಿದ್ದರು. ಅವರ ಮಕ್ಕಳು ಚಾಂದ್ ವಟಾರ್ ಮತ್ತು ಹುಸೇನ್ ಸಾಬ್ ವಟಾರ್ ಅವರ ಮನೆತನದವರಿಗೆ ಸಂತಾಪ ಸೂಚಿಸಿದರು. ಈ ಸಂದರ್ಭದಲ್ಲಿ ಸಿದ್ದನಗೌಡ ನಾವದಗಿ, ಪ್ರಭುಗೌಡ ಮದರ್ಕಲ್, ಎಂ ಜಿ ಪಾಟೀಲ್, ಸಂಗನಗೌಡ ಆಸ್ಕಿ, ಅಬ್ದುಲ್ ರಹಮಾನ್ ವಟಾರ್, ರಿಜ್ವಾನ್ ವಟಾರ್, ಬಸವರಾಜ್ ಕುಂಬಾರ್, ಡಾಕ್ಟರ್ ಅಗರ್ವಾಲ, ಡಾಕ್ಟರ್ ನಜೀರ್ ಅಹಮದ್ ಕೋಳ್ಯಾಳ್, ಫಿರೋಜ್ ತಾಳಿಕೋಟಿ, ಹಿರಿಯ ಮುಖಂಡರಾದ ಸಿಕಂದರ್ ವಟಾರ್, ಹಿರಿಯ ಪತ್ರಕರ್ತರಾದ ಗನಿ ಮಕಂದಾರ್ ಉಪಸ್ಥಿತರಿದ್ದರು. ಡಿಎಂಎಸ್ ವಾಯ್ಸ್ ತಾಳಿಕೋಟೆ, ನಿಮ್ಮದೇ ಧ್ವನಿ.
ಇವ್ರು ಆಯ್ತು ಇವ್ರಿಗೆ ಇವ್ರು ಹಾಕಿಸಿ ಹೊರಕಿಸಿ ಅದಕ್ಕೆ ಹೊತ್ತಿದ್ರಿ ಅವರು ಒಂದು ತಾಸಿನಾಗ.